ನನ್ನ ಹೆಸರು ಮಹಾಲಿಂಗ ಪೂಜಾರಿ ಕೊಡಪಾಡಿ, ಗುಜ್ಜಾಡಿ ಗ್ರಾಮದ ಒಬ್ಬ ಗ್ರಾಮಸ್ಥ, ಸಾಮಾಜಿಕ ಕಾರ್ಯಕರ್ತನಾಗಿ ಸುಮಾರು 3 ದಶಕಗಳ ಕಾಲದಿಂದ ಈ ಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಾನು ಇವತ್ತು ಮೀಡಿಯಾದವರನ್ನು ಕರೆತಂದು ಈ ಒಂದು ವಿಚಾರವನ್ನು ಸರ್ಕಾರದ ಗಮನಕ್ಕೆ ತರಬೇಕೆನ್ನುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಮುಳ್ಳಿಕಟ್ಟೆಯಿಂದ ಗಂಗೊಳ್ಳಿ ಬಂದರು ರಸ್ತೆ, ಅದು ಜಿಲ್ಲಾ ಪಂಚಾಯತ್ ರಸ್ತೆ ಅಥವಾ PWD ರಸ್ತೆ ಆಗಿರ್ಬೋದು, ಒಟ್ಟಾರೆ ಈ ರಸ್ತೆಯಲ್ಲಿ ನಾವು ಬರ್ತಿರುವಾಗ ನಾವು ನೋಡುವುದೇನೆಂದರೆ ಎರಡು ಆಸುಪಾಸಿನಲ್ಲಿ ರಸ್ತೆಯ ಎರಡು ಮಗ್ಗುಲುಗಳಲ್ಲಿ ಸುಮಾರು 5ರಿಂದ 10 ಅಡಿ ಹುಲ್ಲು ಹಾಸುಗಳು ಬೆಳೆದಿದ್ದು, ಈಗ ಇವತ್ತು ಕಳೆದ ರಾತ್ರಿ ಬಂದ ಭಾರೀ ಮಳೆಗಾಳಿಗೆ ಆ ಹುಲ್ಲು ಹಾಸುಗಳು ರಸ್ತೆಯ ಮೇಲೆ ಹಾಸಿ ಬಿದ್ದಿದ್ದು, ಇಲ್ಲಿ ವೆಹಿಕಲ್ ಕೂಡ ಓಡಾಡದ ಪರಿಸ್ಥಿತಿಯಾಗಿದೆ. ಮತ್ತು ಎದುರಿನಿಂದ ಬರುವ ವೆಹಿಕಲ್ಗಳು ಹಿಂದಿನಿಂದ ಹೋಗುವ ವೆಹಿಕಲ್ಗಳಿಗೆ ಕಾಣಸಿಗುವುದಿಲ್ಲ. ಆದ್ದರಿಂದ ವೆಹಿಕಲ್ಗಳು ಪರಸ್ಪರ ಡಿಕ್ಕಿಯಾಗುವ ಸಂಭವವಿದೆ. ಅದಲ್ಲದೆ ಈ ಮಲಿನ ತ್ಯಾಜ್ಯ ವಸ್ತುಗಳನ್ನು ಇಲ್ಲಿ ಎಸೆದು ಹೋಗಲಿಕ್ಕೆ ಕೂಡ ಒಂದು ಅನುಕೂಲ ಮಾಡಿಕೊಟ್ಟಂತಾಗಿದೆ, ಯಾರಿಗೂ ಕಾಣಸಿಗುವುದಿಲ್ಲ. ಹಾಗೆ ಇಲ್ಲಿ ಸಂಜೆ ಹೊತ್ತಿನಲ್ಲಿ ನಮ್ಮ ಕುಂದಾಪುರ ಪೇಟೆ ಪಟ್ಟಣಗಳಿಗೆ ಇಲ್ಲಿಯ ಹುಡುಗಿಯರು ಕೆಲಸಕ್ಕೆ ಹೋಗ್ತಾರೆ, ಹುಡುಗರು ಹುಡುಗಿಯರು ಎಲ್ಲರೂ ಹೋಗ್ತಾರೆ. ಅವರು ಈ ಮಾರ್ಗವಾಗಿ ಸಂಜೆ 7 ಗಂಟೆಯಿಂದ ಮುಳ್ಳಿಕಟ್ಟೆಯಿಂದ ಗುಜ್ಜಾಡಿ ಕಡೆ ಆಗಲಿ, ಗುಜ್ಜಾಡಿಯಿಂದ ಮುಳ್ಳಿಕಟ್ಟೆ ಕಡೆ ಆಗಲಿ, ಕಾಶಿ ಕಡೆ ಆಗಲಿ ಹೋಗಲಿಕ್ಕೆ ಭಾಳ ಕಷ್ಟ ಸಾಧ್ಯವಾದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವಾಗಂತೂ ಸರಗಳ್ಳತನ ಇಂಥ ವಿಚಾರಗಳಿಗೆ ಈ ಸ್ಥಳ ಹೇಳಿ ಮಾಡಿಸಿದಂತಿದೆ. ಇಲ್ಲಿ ಯಾರೂ ಕೂಡ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಇರೋದಿಲ್ಲ. ಆದ್ದರಿಂದ ಕತ್ತಲೆ ಆದ ಹಾಗೆ ಬೇಗ 6 ಗಂಟೆಗೆ ಕತ್ತಲೆ ಆಗೋದ್ರಿಂದ ಇಲ್ಲಿ ಭಾಳ ಒಂದು ಕೆಟ್ಟತನ ಎಲ್ಲ ನಡೆಯುವ ಒಂದು ಸಾಧ್ಯತೆಗಳಿವೆ. ಆದ್ದರಿಂದ ಇದನ್ನು ಈ ಸಂಬಂಧಪಟ್ಟ ಇಲಾಖೆಯವರು, PWD ಇನ್ನಿತರ ಯಾರೋ ಇಲಾಖೆಯವರು ಇದನ್ನು ಹೋಗಲಾಡಿಸಬೇಕಾಗಿದೆ. ಈಗಾಗಲೇ ಗ್ರಾಮ ಪಂಚಾಯತ್ ಈ ದಿನವೇ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯವರನ್ನು ಭೇಟಿಯಾಗಿದ್ದೇವೆ. ಕಾರ್ಯದರ್ಶಿಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷ ತಮ್ಮಯ್ಯ ದೇವಾಡಿಗರ ಮೂಲಕ PWD ಇಲಾಖೆಗೆ ಈಗಾಗಲೇ ಮಾಹಿತಿಯನ್ನು ರವಾನಿಸಿದ್ದೇವೆ ಮೌಖಿಕವಾಗಿ. ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ಆದರೆ ಕೆಲಸ ಅಷ್ಟೇನು ಪ್ರಗತಿಯಲ್ಲಿ ಆಗಿಲ್ಲ ಎನ್ನುವುದನ್ನು ಗಮನಕ್ಕೆ ತಂದಿದ್ದಾರೆ. ಆದ್ದರಿಂದ ದಯವಿಟ್ಟು ನಾವು ಭಾಳ ಬೇಸತ್ತು ನಮ್ಮ ಗ್ರಾಮದ ಒಂದು ಜನರ ಹಿತಾಸಕ್ತಿಯನ್ನು ಕಾಪಾಡಬೇಕೆನ್ನುವ ಉದ್ದೇಶಕ್ಕಾಗಿ ತಮ್ಮಲ್ಲಿ ಅಂದರೆ PWD ರಸ್ತೆ ಮತ್ತು ಮುಳ್ಳಿಕಟ್ಟೆಯಿಂದ ಗಂಗೊಳ್ಳಿ ಹೋಗುವ ಈ ಎರಡು ಮಾರ್ಗಗಳ ಇಕ್ಕೆಲಗಳಲ್ಲಿರುವ ಹುಲ್ಲು ಹಾಸುಗಳನ್ನು ತಾವು ಕತ್ತರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಅದಿಲ್ಲವಾದಲ್ಲಿ ಜನರ ಮಾನ ಪ್ರಾಣಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಇದೆ, ಹಾನಿಯಾಗುವ ಸಾಧ್ಯತೆ ಇದೆ. ಹಾಗೇನಾದರೂ ಆದರೆ ತಾವೇ ಇದಕ್ಕೆ ಜವಾಬ್ದಾರರಾಗ್ತೀರಿ ಅಂತ ಹೇಳಿ ಸಮಾಜ ಕಾರ್ಯಕರ್ತನಾಗಿ ಮಾಲಿಂಗ ಪೂಜಾರಿ ನಾನು ತಮ್ಮನ್ನು ಆಗ್ರಹಿಸ್ತೇನೆ.